ಅದ್ರ ಮೇಲೆ ಏನೂ ನೋಡಲ್ಲ, ಬಿಡಲ್ಲ, ಬೇರೆಯವ್ರ ಕಂಟೆಂಟು ಅದು ಇದು ಅಂತ ಏನೂ ಯೋಚನೆ ಮಾಡಲ್ಲ. ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಬಂದು ಎಡಿಟ್ ಮಾಡಿ ಅದನ್ನು ಅಪ್ಲೋಡ್ ಮಾಡೋದು. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ ಈ ವಿಡಿಯೋ ಯಾರ ಚಾನಲ್ ಮಾನಿಟೈಸ್ ಆಗಿದೆ ಅಂಥವ್ರಿಗಾಗಿದೆ. ಬಟ್ ನೀವು ಕೂಡ ಒಂದು ಯೂಟ್ಯೂಬರ್ ಆಗಿದ್ದೀರಾ ಅಂದರೆ ಈ ವಿಡಿಯೋ ನೀವು ಕೂಡ ನೋಡ್ಕೊಂಡು ಇಟ್ಕೊಂಡಿರಿ. Because ನಾಳೆ ನಿಮಗೂ ಈ ರೀತಿ ಪ್ರಾಬ್ಲಮ್ ಆಗ್ಬೋದು, ಮಾನಿಟೈಸೇಷನ್ ಆದಮೇಲೂ ಈ ರೀತಿ ಪ್ರಾಬ್ಲಮ್ ಆಗ್ಬೋದು. ಸೊ ಹಾಗಾಗಿ ಯಾವುದೇ ಇನ್ಫಾರ್ಮೇಷನ್ ಇರಲಿ ಅದನ್ನು ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡಿರಿ, ಯಾಕೆಂದರೆ ಮುಂದೆ ನೀವು ಆ ತಪ್ಪು ಮಾಡಲ್ಲ. ಸೊ ಹಾಗಾಗಿ ಈ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ನೀವಿನ್ನೂ ನಮ್ಮ ಚಾನೆಲ್ ಮೇಲೆ ಹೊಸದಾಗಿ ಬಂದಿದ್ದರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಒತ್ತಿ ಆಲ್ ಸೆಲೆಕ್ಟ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡಿ. ಸ್ನೇಹಿತರೆ, ನೀವು ಚಾನಲ್ ಮಾಡಿದ್ದೀರಾ, ಚಾನಲ್ ಮೇಲೆ ಕ್ರೈಟೇರಿಯಾ ಕಂಪ್ಲೀಟ್ ಮಾಡಿಕೊಂಡು ವಿಡಿಯೋ ಹಾಕಿ ಸಾರಿ ಚಾನಲ್ ಮಾನಿಟೈಸ್ ಮಾಡ್ಕೊಂಡಿದ್ದೀರಾ, ಕ್ರೈಟೇರಿಯಾ ಪೂರ್ತಿ ಕಂಪ್ಲೀಟ್ ಆಗಿ ಮಾನಿಟೈಸ್ ಆಗಿದೆ, ದುಡ್ಡು ಕೂಡ ಬರ್ತಿದೆ. ಸೊ ದುಡ್ಡು ಬರ್ತಿದೆ ಅಂತ ಹೇಳಿ ನಾವು ಚಾನಲ್ ಮಾನಿಟೈಸ್ ಆಗಿದೆ, ದುಡ್ಡು ದುಡ್ಡು ಬರ್ತಿದೆ ಅಂತ ಹೇಳಿ ಬೇಕಾಬಿಟ್ಟಿ ಕೆಲಸ ಮಾಡೋದಿರಲ್ಲ ಸ್ನೇಹಿತರೆ. ಯೂಟ್ಯೂಬ್ ಮೇಲೆ ಒಮ್ಮೆ ಚಾನಲ್ ಮಾನಿಟೈಸ್ ಆಯಿತು, ಇನ್ಮೇಲೆ ನಾವು ಏನು ಬೇಕಾದರೂ ಕಂಟೆಂಟ್ ಹಾಕಿದರೆ ನಡೆಯುತ್ತೆ ಅಂದರೆ ನಡೆಯಲ್ಲ. Because ಆಗಿರೋ ಚಾನಲ್ ಮಾನಿಟೈಸ್ ಆಗಿರೋ ಚಾನಲ್ ಡಿಮಾನಿಟೈಸ್ ಕೂಡ ಆಗುತ್ತೆ. ಚಾನಲ್ ಮಾನಿಟೈಸ್ ಇದ್ದರೂ ಕೂಡ ಡಿಮಾನಿಟೈಸ್ ಆಗುತ್ತೆ. ನೀವು ಆ್ಯಕ್ಟಿವ್ ಇಲ್ಲ, ಆವಾಗೊಂದು ಇವಾಗ ಒಂದು ವಿಡಿಯೋ ಹಾಕ್ತಿದ್ರೆ ಅರ್ನಿಂಗ್ ಕೂಡ ಆಗ್ತಿದೆ. ಡಿಮಾನಿಟೈಸ್ ಆಯಿತು ಅಂದರೆ ನಿಮ್ಮ ವಾಚ್ ಅವರ್ ಕೂಡ ಲೆಸ್ ಆಗಿಬಿಡುತ್ತೆ. ಸೊ ಇದು ನೆನಪಿರಲಿ. ಇದರಿಂದ ಬಚಾವಾಗಿ ಸರಿಯಾಗಿ ಕೆಲಸ ಮಾಡಿ ಸ್ನೇಹಿತರೆ. ಸೊ ನೀವು ಚಾನಲ್ ಮಾಡಿದ ಮೇಲೆ ಯಾವ ತಪ್ಪು ಮಾಡಬಾರ್ದು ಅಂದರೆ ಸ್ನೇಹಿತರೆ, ಚಾನಲ್ ಮಾಡಿರ್ತೀರ, ವಿಡಿಯೋ ಹಾಕ್ತಾ ಇರ್ತೀರ, ಏನೋ ಯಾವುದೇ ಕಾರಣಕ್ಕೆ ವಿಡಿಯೋ ಹಾಕೋಕ್ಕೆ ಆಗ್ತಾ ಇರಲ್ಲ, ಆಲಸ್ಯ ಅಂದ್ಕೊಳ್ಳಿ. ತುಂಬ ಜನ ಇದೇ ರೀತಿ ಮಾಡ್ತೀರಾ, ಏನೋ ಚಾನಲ್ ಮಾಡಿದ್ದೀವಿ, ವಿಡಿಯೋ ಹಾಕ್ತಾ ಇರ್ತೀವಿ, ಚಾನಲ್ ಮಾನಿಟೈಸ್ ಕೂಡ ಆಗಿದೆ. ಬಟ್ ಕೆಲವೊಮ್ಮೆ ಏನಾಗುತ್ತೆ ಅಂದರೆ ನಮ್ಮ ಆಲಸ್ಯದಿಂದ ನಾವೇನು ಮಾಡ್ತೀವಿ, ಏನೋ ವಿಡಿಯೋ ಅಪ್ಲೋಡ್ ಮಾಡೋದು, ಸುಮ್ಮ ಸುಮ್ಮನೆ ಎಲ್ಲೋ ಹೋಗೋದು, ಏನೋ ಶೂಟ್ ಮಾಡೋದು, ಇಲ್ಲಾಂದರೆ ಅಲ್ಲಿ ಇಲ್ಲಿ ಯಾರೋ ಏನು ಹೇಳಿರ್ತಾರೆ, ಇನ್ಸ್ಟಾಗ್ರಾಮ್ದಿಂದ ತೊಗೊಳ್ಳಿ, ಪಿಂಟ್ರೆಸ್ಟ್ನಿಂದ ತೊಗೊಳ್ಳಿ, ಯಾವುದಾದ್ರೂ ಪ್ಲ್ಯಾಟ್ಫಾರ್ಮಿಂದ ಡೌನ್ಲೋಡ್ ಮಾಡ್ಕೊಂಡು ಅದನ್ನು ಸ್ವಲ್ಪ ನಿಮ್ಮ ಪ್ರಕಾರ ಡೌ ಅಪ್ ಎಡಿಟ್ ಮಾಡಿ ಅದನ್ನು ಅಪ್ಲೋಡ್ ಮಾಡಿ ಏನೂ ಆಗಲ್ಲ ಅಂತ ಹೇಳಿರ್ತಾರೆ. ಸೊ ಅದನ್ನು ನಾವು ನಮ್ಮ ನಂಬಿಕೊಂಡು ಯಾರೋ ಏನೋ ಹೇಳಿದ್ದಾರೆ ಅಂದಮೇಲೆ ನಂಬಿ ಬಿಡೋದು, ಅದ್ರ ಮೇಲೆ ಏನೂ ನೋಡಲ್ಲ ಬಿಡಲ್ಲ, ಬೇರೆಯವ್ರ ಕಂಟೆಂಟು ಅದು ಇದು ಅಂತ ಏನೂ ಯೋಚನೆ ಮಾಡಲ್ಲ, ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಬಂದು ಎಡಿಟ್ ಮಾಡಿ ಅದನ್ನು ಅಪ್ಲೋಡ್ ಮಾಡೋದು. ನೋಡಿ, ಯೂಟ್ಯೂಬ್ ಮೇಲೆ ಅಥವಾ ಬೇರೆ ಪ್ಲ್ಯಾಟ್ಫಾರ್ಮ್ ಮೇಲೆ ಎಲ್ಲಿಂದಲೂ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ, ಯೂಟ್ಯೂಬ್ ಮೇಲೆ ಅದನ್ನು ಅಪ್ಲೋಡ್ ಮಾಡಿದರೆ ಅದು ರೀಯೂಸ್ ಕಂಟೆಂಟ್ ಅಂತಲೇ ಬರುತ್ತೆ. ನಿಮ್ಮ ಮೊಬೈಲಲ್ಲಿ ನೀವು ವೀಡಿಯೋ ಶೂಟ್ ಮಾಡಿದ್ದೀರಾ, ಅದು ನಿಮ್ಮ ಹತ್ರ ಇದೆ, ಎಲ್ಲಿ ಇಂಟರ್ನೆಟ್ ಮೇಲೆ ಮೇಲೆ ಅದನ್ನು ಅಪ್ಲೋಡ್ ಮಾಡಿಲ್ಲ ಅಂದರೆ ಅದು ನಿಮ್ಮ ಕಂಟೆಂಟ್, ನಿಮ್ಮ ಹತ್ರನೇ ಇರುತ್ತೆ. ಇನ್ನು ಅದನ್ನು ನೀವು ಎಲ್ಲೋ ಇಂಟರ್ನೆಟ್ ಮೇಲೆ ಅಪ್ಲೋಡ್ ಮಾಡಿದ್ದೀರಾ ಅಂದ್ಕೊಳ್ಳಿ, ಯೂಟ್ಯೂಬ್ ಮೇಲೆ ಹಾಕಿದ್ದೀರಾ, ಇನ್ಸ್ಟಾಗ್ರಾಮ್ ಮೇಲೆ ಹಾಕಿದ್ದೀರಾ ಹಾಕಿದ್ದೀರಾ ಫೇಸ್ಬುಕ್ ಮೇಲೆ ಹಾಕಿದ್ದೀರಾ, ಎಲ್ಲೋ ಪಿಂಟ್ರೆಸ್ಟಲ್ಲಿ ಹಾಕಿದ್ದೀರಾ, ಬೇರೆ ಪ್ಲ್ಯಾಟ್ಫಾರ್ಮಲ್ಲಿ ಸುಮಾರು ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಸ್ ಇದೆ, ಅಲ್ಲಿ ಅಪ್ಲೋಡ್ ಮಾಡಿದ ಮೇಲೆ ಆ ನಿಮ್ಮ ಕಂಟೆಂಟೇ ಇರುತ್ತೆ, ಅದು ಎಲ್ಲರ ಹತ್ರನೂ ಹೋಗ್ಬಿಡುತ್ತೆ. ಸೊ ಆಗ ನಿಮ್ಮ ಹತ್ರ ಇದ್ದಾಗ ಅದಕ್ಕೇನು ಕಂಟೆಂಟ್ I D ಅಂತ ಇರಲ್ಲ. ಅಪ್ಲೋಡ್ ಮಾಡಿದ ಮೇಲೆ ಇಂಟರ್ನೆಟ್ ಮೇಲೆ ಹೋದ್ಮೇಲೆ ಅದಕ್ಕೊಂದು ಕಂಟೆಂಟ್ I D ಅಂತ ಜನ್ರೇಟ್ ಆಗುತ್ತೆ, ಅದಕ್ಕೊಂದು ಯೂನಿಕ್ ನಂಬರ್ ಜನ್ರೇಟ್ ಆಗಿರುತ್ತೆ. ಅಂದರೆ ಈ ಕಂಟೆಂಟ್ ನಿಮ್ಮದೇ. ನೀವು ವಿಚಾರ ಮಾಡಿ, ನೀವು ಏನೋ ಒಂದು ವಿಡಿಯೋ ಅಪ್ಲೋಡ್ ಮಾಡಿರ್ತೀರ, ಅದರಿಂದ ಸಮಾಜಕ್ಕಾಗಲಿ ಬೇರೆ ಯಾರಿಗಾದರೂ ತೊಂದರೆ ಆಗುವಂಥದ್ದಿತ್ತು ಅಂದರೆ ಆ ವಿಡಿಯೋ ಮುಖಾಂತರ ಆ ವ್ಯಕ್ತಿನ ಹುಡುಕ್ತಾರೆ. ಅದು ಹೇಗೆ ಸಾಧ್ಯ ಆಗುತ್ತೆ ಹೇಳಿ? ಸೊ ಇದೇ ಇಲ್ಲಿ ಒಂದು ಕಂಟೆಂಟ್ I D generate ಆಗಿಬಿಡುತ್ತೆ. ಸೊ ನಿಮ್ಮದೇ ಅನ್ನೋದು ಅಲ್ಲಿ ಕ್ಲಿಯರ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಿಮ್ಮ ಕಂಟೆಂಟ್ ಬೇರೆಯವ್ರು ಯೂಸ್ ಮಾಡಿದರೆ ಅದು ನಿಮ್ಗೆ ಗೊತ್ತಾಗುತ್ತೆ. ಸೊ ಯೂಟ್ಯೂಬು ಅದಕ್ಕೆ ಡಿಟೆಕ್ಟ್ ಮಾಡುತ್ತೆ. ಯಾಕೆಂದರೆ ಆಲ್ರೆಡಿ ಯಾವುದೇ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಲ್ಲಿ ಅದು ಅಪ್ಲೋಡ್ ಮಾಡಿರಿ, ಅದಕ್ಕೊಂದು ಕಂಟೆಂಟ್ I D generate ಆದಮೇಲೆ ಅದನ್ನು ಯೂಟ್ಯೂಬ್ ಡಿಟೆಕ್ಟ್ ಮಾಡುತ್ತೆ. ಈಗಂತೂ ಎ ಐ ಬಂದಿದೆ. ಸೊ ಏನು ಹಾಕಿದ್ರು ಇಮಿಡಿಯೇಟ್ ಫಟ್ ಅಂತ ಅದು ಗೊತ್ತಾಗ್ಬಿಡುತ್ತೆ. ಸೊ ಈ ರೀತಿ ಆಲಸ್ಯದಿಂದ ನೀವು ನಿಮ್ಮ ಚಾನಲ್ ಮೇಲೆ ಬೇರೆ ಏನು ಎಲ್ಲಿಂದಲೋ ಯಾರು ಹೇಳಿದ್ದಾರೆ ಅಂತ ತಗೊಂಡು ಬಂದು ಅದನ್ನು ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ಕಟ್ ಕುಟ್ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ದಯವಿಟ್ಟು ಹೋಗಬೇಡಿ. ಇದು ರೀಯೂಸ್ ಕಂಟೆಂಟ್. ಇವತ್ತು ಬರಲಿಲ್ಲ ಅಂದರೆ ನಾಳೆ ಆದರೂ ನಿಮಗೆ ಆ ಕಂಟೆಂಟ್ ಸಮಸ್ಯೆ ತಂದೊಡ್ಡುತ್ತೆ. ಸೊ ಹಾಗಾಗಿ ಇದನ್ನು ಕೇರ್ ತೊಗೊಳ್ಳಿ. ಒಂದೆರಡು ಹಾಕಿದರೆ ಇಮಿಡಿಯೇಟ್ ಬರೋಲ್ಲ, ಒಂದೆರಡು ಮೂರು ಹಾಕಿದ ತಕ್ಷಣ ಚಾನಲ್ ರೀಯೂಸ್ ಕಂಟೆಂಟ್ ಬರುತ್ತೆ, ಡಿಲೀಟ್ ಆಗೋ ಚಾನ್ಸ್ ಇರುತ್ತೆ. ಸೊ ಈ ರೀತಿ ಮಾಡಲಿಕ್ಕೆ ಹೋಗಬೇಡಿ. ಯಾರೋ ಹೇಳಿದ್ದಾರೆ ಅಂತ ಹೇಳಿ ಎಲ್ಲಿಂದಲೂ ಕಂಟೆಂಟ್ ತೊಗೊಂಡು ಬಂದು ಅದನ್ನು ಎಡಿಟ್ ಮಾಡಿ ಸ್ವಲ್ಪ ಆ ಕಡೆ ಈ ಕಡೆ ಮಾಡಿ ಅಪ್ಲೋಡ್ ಮಾಡ್ತೀರಾ. ಸೊ ಇದರಿಂದ ಸಮಸ್ಯೆ ಆಗುತ್ತೆ, ಸಮಸ್ಯೆ ತಪ್ಪಿದ್ದಲ್ಲ. ಈಗಂತೂ ಎ ಐ ಬಂದಾಗಿಂದ ಎಲ್ಲ ಕೂಡ ಇಮಿಡಿಯೇಟ್ ಡಿಟೆಕ್ಟ್ ಆಗ್ತಿದೆ. ಸೊ ಹಾಗಾಗಿ ಮಾಡಲಿಕ್ಕೆ ಹೋಗಬೇಡಿ. ಸೊ ನನ್ನ ಹತ್ರ ಒಂದು ಚಾನಲ್ ಬಂದಿದೆ. ಈ ಚಾನಲ್ ಮೇಲೆ ಇವ್ರದ್ದೇ ಆದಂಥ ಕಂಟೆಂಟ್ ಹಾಕಿದ್ದಾರೆ, ಹಾಕ್ಕೊಂಡು ಚಾನಲ್ ಮಾನಿಟೈಸ್ ಮಾಡ್ಕೊಂಡಿದ್ದಾರೆ, ಫೋರ್ ತೌಸಂಡ್ ವಾಚ್ ಅವರ್ ಮಾಡ್ಕೊಂಡಿದ್ದಾರೆ, ಸಾವಿರ ಸಬ್ಸ್ಕ್ರೈಬರ್ಸ್ ಕೂಡ ಕಂಪ್ಲೀಟ್ ಆಗಿದೆ. ಅದೆಲ್ಲ ಮಾಡಿ ಮಾನಿಟೈಸ್ ಮಾಡಿಕೊಂಡು ಅದಾದಮೇಲೆ ಪೇಮೆಂಟ್ ಕೂಡ ತೊಗೊಂಡಿದ್ದಾರೆ. ಇನ್ನು ಪೇಮೆಂಟ್ ತೊಗೊಳ್ತಾ ಏನೋ ಒಂದು ಯಾರೋ ಒಂದು ಏನೋ ಹೇಳಿದ್ದಾರೆ ಅಂತ ಹೇಳಿ ಅದನ್ನು ಎಲ್ಲಿಂದಲೂ ಡೌನ್ಲೋಡ್ ಮಾಡ್ಕೊಂಡು ಬಂದು ಯೂಟ್ಯೂಬ್ ಮೇಲೆ ಹಾಕಿದ್ದಾರೆ. ಸೊ ಹಾಕಿದ ತಕ್ಷಣ ಚಾನಲ್ಗೆ ರೀಯೂಸ್ ಕಂಟೆಂಟ್ ಬಂದು ಚಾನಲ್ ಡಿಮಾನಿಟೈಸ್ ಆಗಿದೆ. ಸೊ ಡಿಮಾನಿಟೈಸ್ ಆಗಿ ಮೂರು ಮೂರು ತಿಂಗಳು ಕೂಡಬೇಕು ಸ್ನೇಹಿತರೆ, ಬರೋ ಪೇಮೆಂಟ್ ಎಲ್ಲ ನಿಂತುಬಿಡುತ್ತೆ. ಸೊ ಯಾರೇ ಏನೇ ಹೇಳಿದರು ನೀವು ಕೂಡ ಅದರ ಬಗ್ಗೆ ಯೋಚನೆ ಮಾಡಿ. ನೀವೇ ನಿಮ್ಮ ಕಂಟೆಂಟ್ ಯಾರಿಗೂ ಯೂಸ್ ಮಾಡಲಿಕ್ಕೆ ಕೊಡಲ್ಲ. ಹಾಗಂದಾಗ ಬೇರೆಯವ್ರ ಕಂಟೆಂಟ್ ನೀವು ಹೇಗೆ ಯೂಸ್ ಮಾಡ್ತೀರಾ ಹೇಳಿ? ನೀವೇನಾದರೂ ಹಾಕಿದ್ದೀರಾ ಅಂದಮೇಲೆ ನಾನೇ ಅದನ್ನು ತೊಗೊಂಡ್ಬಿಟ್ರೆ ನೀವೇ ಅದಕ್ಕೆ ಅವಕಾಶ ಕೊಡಲ್ಲ. ನೀವು ಬೇರೆಯವ್ರಿಗೆ ಅವಕಾಶ ಕೊಡಲ್ಲ ಅಂದರೆ ಇನ್ನೊಬ್ಬರು ನಿಮ್ಗೆ ಯಾಕೆ ಅವಕಾಶ ಕೊಡಬೇಕು ಹೇಳಿ? ಸೊ ಹೀಗಿದ್ದಾಗ ನಿಮ್ಮ ಕಂಟೆಂಟ್ ನೀವೇ ಜನ್ರೇಟ್ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡಿ. ಸೊ ಈ ಚಾನಲ್ ನಾನು ತೋರಿಸ್ತೀನಿ ನಿಮಗೆ, ಇಲ್ಲಿ ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ. ಫಸ್ಟ್ ಸ್ಕ್ರೀನ್ಶಾಟ್ ನೋಡಿ. ನಿನ್ನೆ ನಾನು ಇದಕ್ಕೆ ರೀ ಅಪ್ಲೈ ಮಾಡಿದ್ದೆ. ಓಕೆ, ಸೊ ಯಾಕೆಂದರೆ ಅಪೀಲ್ ಹಾಕ್ಲಿಕ್ಕೆ ಬರಲಿಲ್ಲ. ಅಪೀಲ್ ಹಾಕ್ಲಿಕ್ಕೆ ಬರಲ್ಲ ಅಂದರೆ ಕಾರಣ ಏನು ಅಂದರೆ ಬೇರೆಯವ್ರ ಕಂಟೆಂಟ್ ಯೂಸ್ ಮಾಡಿದ್ದಾರೆ, ಬೇರೆಯವ್ರ ಕಂಟೆಂಟ್ ಯೂಸ್ ಮಾಡಿದರೆ ಅಪೀಲ್ ಹಾಕ್ಲಿಕ್ಕೆ ಬರಲ್ಲ. ಸೊ ಇರೋ ಕಂಟೆಂಟನ್ನು ತೆಗೆದಾಕಿಬಿಟ್ಟು ನೀವು ಮತ್ತೊಮ್ಮೆ ರೀ ಅಪ್ಲೈ ಮಾಡಬೇಕು. ಸೊ ರೀ ಅಪ್ಲೈ ಮಾಡಿದ್ದೆ, ಇಲ್ಲಿ ನೋಡ್ಬೋದು ಡೇಟ್ ಹತ್ತೊಂಬತ್ತು ಡೇಟ್ ಇದೆ, ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್. ಸೊ ನಿನ್ನೆ ಅಪ್ಲೈ ಮಾಡಿದ್ದೀವಿ, ಇವತ್ತು ಅಪ್ರೂವ್ ಆಗಿ ಬಂದಿದೆ. ಸೊ ಅದು ಕೂಡ ತೋರಿಸ್ತೀನಿ ನಿಮಗೆ ಜಸ್ಟ್. ಸೊ ಈ ರೀತಿ ಕಂಟೆಂಟ್ ಮೇಲೆ ಫೋಕಸ್ ಮಾಡಿ. ಇನ್ನು ಇನ್ನೊಂದು ಸ್ನೇಹಿತರೆ ಕ್ಲಿಯರಿಫಿಕೇಷನ್, ನೀವೇ ನಿಮ್ಮ ಕಂಟೆಂಟ್ ಮಾಡ್ತಿದ್ದೀರಾ ಅಂದಮೇಲೆ ಸೇಮ್ ಕಂಟೆಂಟನ್ನು ಒಂದು ಸ್ವಲ್ಪ ಆ ಕಡೆ ಈ ಕಡೆ ಮಾಡಿ ಸೇಮ್ ಕಂಟೆಂಟನ್ನು ನೀವು ಯೂಟ್ಯೂಬ್ ಮೇಲೆ ಅಪ್ಲೋಡ್ ಮಾಡಬಾರ್ದು, ಇದು ನೆನಪಿರಲಿ. ಸೊ ಇವರು ಕೂಡ ಹಾಗೆ ಮಾಡಿದರು, ಸೇಮ್ ಕಂಟೆಂಟನ್ನೇ ಎರಡು ಸರಿ ಅಪ್ಲೋಡ್ ಮಾಡಿದರು. ಸೊ ಎರಡು ಸರಿ ಅಪ್ಲೋಡ್ ಮಾಡಿದರೂ ಕೂಡ ಅದು ರೀಯೂಸ್ ಕಂಟೆಂಟ್ ಬರುತ್ತೆ, ರಿಪಿಟೇಟಿವ್ ಕಂಟೆಂಟ್ ಆಗುತ್ತೆ. ಸೊ ಹಾಗಾಗಿ ನೀವು ಈಗಾಗಲೇ ಯೂಟ್ಯೂಬ್ ಮೇಲೆ ಅಪ್ಲೋಡ್ ಮಾಡಿದ್ದೀರಾ, ಅದನ್ನೇ ತೊಗೊಂಡ್ಬಿಟ್ಟು ಬಂದು ಅದಕ್ಕೆ ವಾಯ್ಸ್ ಓವರ್ ಮಾಡಿ ಅಥವಾ ಏನಾದರೂ ಎಡಿಟ್ ಮಾಡಿ ಅಥವಾ ಏನಾದರೂ ಸಾಂಗ್ ಹಾಕಿ ಈ ರೀತಿ ಅಪ್ಲೋಡ್ ಮಾಡ್ತೀನಿ ಅಂದರೆ ನಡೆಯಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವೇನು ಮಾಡ್ತೀರಾ, ಯಾವುದೋ ಒಂದು ಸ್ಟೋರಿ ಹೇಳ್ತಿರ್ತೀರ. ಸ್ಟೋರಿ ಹೇಳುವಾಗ ಏನು ಮಾಡ್ತೀರಾ, ನಿಮ್ಮ ಹತ್ರ ಇಮೇಜಸ್ ಇರುತ್ತೆ. ಈಗ ಯಾವುದೋ ಅಂತ ಒಂದು ಎಕ್ಸಾಂಪಲ್ ಕೊಡ್ತೀನಿ, ಒಂದು ಡಾಕ್ಟರ್ ರಾಜ್ಕುಮಾರ್ ಅಂತ ಅಂದ್ಕೊಳ್ಳಿ. ಡಾಕ್ಟರ್ ರಾಜ್ಕುಮಾರ್ ಇಮೇಜ್ ನಿಮ್ಮ ಹತ್ರ ಬಂದಿದೆ, ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಂಡಿದ್ದೀರಾ, ಅವ್ರ ಬಗ್ಗೆ ಸ್ಟೋರಿ ಮಾಡ್ತಿದ್ದೀರಾ, ಒಂದು ಸ್ಟೋರಿ ಮಾಡಿದ್ದೀರಾ, ಅದನ್ನು ಯೂಸ್ ಮಾಡಿಕೊಂಡು ಒಂದು ಸ್ಟೋರಿ ಮಾಡಿ ಅಪ್ಲೋಡ್ ಮಾಡಿದ್ದೀರಾ. ಇನ್ನು ಮತ್ತೆ ಸೇಮ್ ಇಮೇಜ್ ಬಳಸ್ಕೊಂಡು ಇನ್ನೊಂದು ಸ್ಟೋರಿ ಮಾಡ್ತೀರಾ ಅಂದರೆ ಸೇಮ್ ಇಮೇಜ್ ಯೂಸ್ ಮಾಡೋ ಹಾಗಿಲ್ಲ. ನೀವು ಡಾಕ್ಟರ್ ರಾಜ್ಕುಮಾರೇ ಇದ್ದಾರಂತ ಹೇಳಿ ಸೇಮ್ ಇಮೇಜ್ ಯೂಸ್ ಮಾಡೋದಿರಲ್ಲ. ಡಾಕ್ಟರ್ ರಾಜ್ಕುಮಾರ್ದು ಸಿಚುವೇಶನ್ ಬೇರೆ ಇರುತ್ತೆ, ದಿನ ಬೇರೆ ಇರುತ್ತೆ, ಸೊ ಚೇಂಜಸ್ ಇರುತ್ತೆ, ಬಟ್ಟೆ ಬೇರೆ ಇರುತ್ತೆ, ಸೊ ಹೇರ್ ಸ್ಟೈಲ್ ಬೇರೆ ಇರುತ್ತೆ, ಹಿಂಗೆ ಬೇರೆ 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 ಸ್ಟೈಲಲ್ಲಿ ಅವ್ರು ಕಾಣ್ತಾರೆ. ಸೊ ಆಗ ನೀವು ಅದನ್ನು ಬೇರೆ ಬೇರೆನೇ ಯೂಸ್ ಮಾಡಬೇಕು. ಇವತ್ತು ಯೂಸ್ ಮಾಡ್ಕೊಂಡಿದ್ದೀವಿ, ಅವರೇ ಡಾಕ್ಟರ್ ರಾಜ್ಕುಮಾರೇ ಇದ್ದಾರೆ ಅಂತ ಹೇಳಿ ಅದನ್ನು ಯೂಸ್ ಮಾಡೋ ಹಾಗೆ ಇಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಸೊ ಬನ್ನಿ, ಆ ಚಾನಲ್ ನಿಮ್ಗೊಂದು ಸ್ವಲ್ಪ ಇಲ್ಲಿ ತೋರಿಸ್ತೀನಿ, ಪ್ರಾಬ್ಲಮ್ ಆಗಿರೋ ಬಗ್ಗೆ ಚಾನಲ್ ತೋರಿಸ್ತೀನಿ ನಿಮಗೆ. ಸೊ ಈ ಚಾನಲ್ ಇತ್ತು, ಈ ಚಾನಲ್ ಇಲ್ಲಿ ತೋರಿಸ್ತೀನಿ, ಚಾನಲ್ ನೋಡ್ಕೋಬೋದು. ಕಂಟೆಂಟು ಇವರ ಓನ್ ಕಂಟೆಂಟ್ ಇದೆ, ಓನ್ ಕಂಟೆಂಟೇ ಹಾಕ್ತಾರೆ.
ನಮ್ಮಿಬ್ರು.
ದಿಶಾಂತ್ ಕನ್ನಡ ವ್ಲಾಗ್ಸ್ ಅಂತ twenty three point eight K subscribers ಇದ್ದಾರೆ. ಆಲ್ಮೋಸ್ಟ್ ಇಪ್ಪತ್ನಾಲ್ಕು ಸ ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ಸ್ ಇವ್ರ ಚಾನಲ್ ಮೇಲೆ ನಿಯರೆಸ್ಟ್ ಇದ್ದಾರೆ. ಸೊ ಇಂಥ ಚಾನಲ್ ಆಲ್ಮೋಸ್ಟ್ ಇವರು ಆ ಚಾನಲ್ನಿಂದ ದುಡ್ಡು ಕೂಡ ಮಾಡಿದ್ದಾರೆ, ಪೇಮೆಂಟ್ ಕೂಡ ಬಂದಿದೆ. ಬಂದ ಮೇಲೆ ಈ ರೀತಿ ಆಗಿರೋದ್ರಿಂದ ಪ್ರಾಬ್ಲಮ್ ಆಗಿತ್ತು. ಸೊ ನಿನ್ನೆ ನಾನು ಇಲ್ಲಿ ಸ್ಕ್ರೀನ್ಶಾಟ್ ನಿಮ್ಗೆ ತೋರಿಸಿದ್ದೀನಿ. ಸೊ ಇಲ್ಲಿ ನೋಡ್ಬೋದು, ನಾನು ಅಪೀಲ್ ಹಾಕಿದ್ದೆ, ಅಪೀಲ್ ಕರೆಕ್ಟಾಗಿ ಬಂದಿದೆ. ಇಲ್ಲಿ ಡೇಟ್ ಕೂಡ ನೋಡಿ, associated on September twenty six two thousand twenty two ಅಲ್ಲಿ ಚಾನಲ್ ಮಾನಿಟೈಸ್ ಆಗಿದೆ. ಇಲ್ಲಿ ನೋಡ್ಬೋದು ನೀವು, ಡೇಟ್ ಕೂಡ ಇದೆ. ಸೊ ಈ ಚಾನಲ್ ಆವಾಗ ಮಾನಿಟೈಸೇಷನ್ ಆಗಿದೆ. ಮಾನಿಟೈಸೇಷನ್ ಆಯಿತು ಅಂತ ಸಿಕ್ಕ ಸಿಕ್ಕಂಗೆ ಕಂಟೆಂಟ್ ಹಾಕೋದಿರಲ್ಲ. ಸೊ ಇದನ್ನು ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಬೇಕು ಅಂದರೆ ಇವರಿಗೆ ನೀವು ಕಮೆಂಟ್ ಹಾಕಿ ಕೇಳ್ಬೋದು, ಏನು ಸಮಸ್ಯೆ ಆಗಿತ್ತು, ಆ ರೀಯೂಸ್ ಬಂದಿತ್ತಾ, ಏನಾಗಿತ್ತು ಅನ್ನೋದು ಇವರಿಗೆ ನೀವು ಕೇಳ್ಬೋದು. ಸೊ ನಿಮ್ಗೆ ಗೊತ್ತಾಗುತ್ತೆ. ಸೊ ಈ ರೀತಿ ಯಾವುದೇ ರೀತಿಯಿಂದ ನೀವು ರಿಪಿಟೇಟಿವ್ ಕಂಟೆಂಟ್ ಮಾಡಲಿಕ್ಕೆ ಹೋಗ್ಬಿಡಿ, ನಿಮ್ಮದೇ ಆದಂಥ ಕಂಟೆಂಟ್ ಮೇಲೆ ಕೆಲಸ ಮಾಡಿ. ಸೊ ಮಾಡಿ ಮಾಡ್ಕೋಬೋದು. ಬಟ್ ನೋಡಿ, ಈ ರೀತಿ ಬಂದಾಗ ನೀವೇನಾದರೂ ಪ್ರಾಬ್ಲಮ್ ಆಗಿತ್ತು ಅಂದರೆ ಅಪೀಲ್ ಹಾಕಿ ರೀಅಪ್ಲೈ ಮಾಡಿ ಮಾಡ್ಕೋಬೋದು. ಬಟ್ ಮೂರು ಮೂರು ನಾಲ್ಕು ನಾಲ್ಕು ತಿಂಗಳು ವೇಟ್ ಮಾಡಬೇಕಾಗತ್ತೆ. ಇನ್ನೂ ನಿಮ್ಗೆ ಗೊತ್ತೇ ಆಗಲಿಲ್ಲ, ರೀಯೂಸ್ ಬಂತು ಅಂದಾಗ ಏನು ಮಾಡ್ತೀರಾ ಹೇಳಿ? ಸೊ ಸಮಸ್ಯೆ ತಂದ್ಕೋಬೇಡಿ, ದಯವಿಟ್ಟು ಮಾಡೋ ಕೆಲಸನ ಸರಿಯಾಗಿ ಮಾಡ್ತಾ ಹೋಗಿ. ಚಾನಲ್ ಸರಿಯಾಗಿ ಅರ್ನಿಂಗ್ ಆಗುತ್ತೆ, ಸರಿಯಾಗಿ ಕೆಲಸ ಆಗುತ್ತೆ. ಸೊ ಮಾಡೋ ಕಂಟೆಂಟ್ ಮೇಲೆ ಫೋಕಸ್ ಮಾಡಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಏನಾದರೂ ಸಮಸ್ಯೆ ಆಗಿತ್ತು, ರೀಯೂಸ್ ಕಂಟೆಂಟ್ ಬಗ್ಗೆ ಪ್ರಾಬ್ಲಮ್ ಆಗಿದೆ ಚಾನಲ್ಗೆ, ಏನೇ ಸಮಸ್ಯೆ ಇರಲಿ, ನಿಮಗೇನಾದರೂ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ನನಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಸಮಸ್ಯೆನ ಬಗೆಹರಿಸ್ಕೋಬೋದು. ಬಟ್ ನಾನು ಚಾರ್ಜ್ ಮಾಡ್ತಿದ್ದೀನಿ.
ಚಾನಲ್ ಮೇಲೆ ಪ್ಲೇಲಿಸ್ಟಲ್ಲಿ ಕಾಂಟ್ಯಾಕ್ಟ್ ಮೀ ಅಂತ ಒಂದು ಪ್ಲೇಲಿಸ್ಟ್ ಮಾಡಿ ಹಾಕಿದ್ದೀನಿ. ಅಲ್ಲಿ ಒಂದು ಮೂರ್ನಾಲ್ಕು ವೀಡಿಯೋ ಹಾಕಿದ್ದೀನಿ. ಆ ವಿಡಿಯೋದಲ್ಲಿ ನಂಬರ್ ಕೊಟ್ಟಿದ್ದೀನಿ. ಬೇಕು ಅನ್ನೋರು ನಂಬರ್ ತೊಗೊಂಡು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಸಮಸ್ಯೆನ ಬಗೆಹರಿಸ್ಕೋಬೋದು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಆದಷ್ಟು ನಿಮ್ಮ ಕಂಟೆಂಟ್ ಮೇಲೆ ಫೋಕಸ್ ಮಾಡಿಕೊಂಡು ಒರಿಜಿನಲ್ ಕಂಟೆಂಟ್ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡಿ. ಲಾಂಗ್ ಟೈಮ್ವರೆಗೂ ನಾವು ಕಂಟೆಂಟ್ ಮಾಡಿ ದುಡ್ಡು ಮಾಡೋಕ್ಕೆ ಅವಕಾಶ ಇದೆ. ಸೊ ದಯವಿಟ್ಟು ನಮ್ಮ ಕಂಟೆಂಟ್ ನಾವು ಅಪ್ಲೋಡ್ ಮಾಡಿದರೆ ದುಡ್ಡು ಮಾಡಲಿಕ್ಕೆ ಯಾರೂ ನಿಮ್ಮಿಂದ ಏನು ಸ್ಟಾಪ್ ಮಾಡಲಿಕ್ಕಾಗಲ್ಲ. ಸೊ ದಯವಿಟ್ಟು ನಿಮ್ಮ ಚಾನಲ್ ನಿಮ್ಮ ಕಂಟೆಂಟ್ ಮೇಲೆ ಫೋಕಸ್ ಮಾಡ್ಕೊಂಡು ಕೆಲಸ ಮಾಡಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ಭೇಟಿ ಆಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಸ್ನೇಹಿತರೆ, ನಮಸ್ಕಾರ.